ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ನಾನು ಟ್ಯಾಂಕಿ ಹತ್ತಿರ ಬಂದೆ. ನೀರು ಫುಲ್ಲಾಗಿದೆ ನೋಡಿ, ಟ್ಯಾಂಕಿಯಲ್ಲಿ ನೀರು ಫುಲ್ಲಾಗಿದೆ. ಇನ್ನು ಬಂದ್ ಮಾಡಬೇಕು, ಪಂಪು ಬಂದ್ ಮಾಡಬೇಕು. ಇಲ್ಲಿ ಸ್ವಲ್ಪ ಎತ್ತರ ಬರಲಿಕ್ಕೆ ನನಗೆ. ಇವಾಗ ಬಿಸಿಲು ಅಂದರೆ ಬಿಸಿಲು. ಇನ್ನು ಸಂಜೆ ಸಿಡಿಲು ಮಳೆ ಸ್ಟಾರ್ಟ್ ಆಗ್ತದೆ. ಇವಾಗ ನೋಡಿ ಎಷ್ಟು ಬಿಸಿಲಿದೆ ನೋಡಿ. ನೀರು ಫುಲ್ಲಾಗಿದೆಲ್ಲ, ಅದಕ್ಕೆ ಪಂಪು ಬಂದ್ ಮಾಡ್ತೀನಿ. ಇದನ್ನು ತೆಗೆದಿಡುವುದು. ಇವತ್ತು ಸ್ವಲ್ಪ ಸೆಗಣಿ ಸಾರಿಸಿದ್ರು ನೋಡಿ, ಈಗ ಅರ್ಧಷ್ಟೇ, ಒಣಗಿಲ್ಲ ಇನ್ನು ಕೂಡ. ಹಬ್ಬ ಅಲ್ವಾ, ಹಾಗಾಗಿ ಸ್ವಲ್ಪ ಸೆಗಣಿ ಸಾರಿಸಿದ್ದು. ಸೆಗಣಿ ಸಾರಿಸಿದ ನೆಲ ಚಂದ ಅಲ್ವಾ ನೋಡಲಿಕ್ಕೆ. ಇದು ಅಂಗಳ ನೋಡಿ, ಬಿಸಿಲಂದರೆ ಬಿಸಿಲು. ಮರ ತೆಗೆದ್ರು ಇಲ್ಲಿಂದ, ಅದು ಮೊನ್ನೆ ಬಿದ್ದದ್ದು, ಗಾಳಿ ಮಳೆಗೆ ಬಿದ್ದದ್ದು ಮೊನ್ನೆ. ನೋಡಿ ಎಲ್ಲ ಕಟ್ ಮಾಡಿ ತೆಗೆದಿದ್ದಾರೆ ನುಗ್ಗೆ ಮರದ, ಅದರ ಬುಡದಿಂದಲೇ ಕಡ್ದಿದ್ದಾರೆ ನೋಡಿ. ಕಲರ್ ಕಲರ್ ಇದೆ.
ನಾನೀಗ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೇನೆ ನೋಡಿ. ಈಗ ಅಳತೆ ಮಾಡ್ತಾ ಇದ್ದೇನೆ. ಮೆಜರ್ಮೆಂಟ್ ನೋಡಿ, ಈ ಥರ ಬಟ್ಟೆಯನ್ನು ಇಟ್ಟು ಮಾಡಬೇಕು. ಅಗಲ 9.5, ಹಾಗೆ ಉದ್ದ 15 ಇಟ್ಟಿದ್ದೀನಿ. 14 ರೆಡಿ ಬ್ಲೌಸು ಉದ್ದ. ಕಟ್ ಮಾಡೋಣ. 2 ಇಂಚು ಕಂಕುಲ, ಹಾಗೆ 3 ಇಂಚು 3.5 ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. 1.5 ಇಂಚು ಶೋಲ್ಡರಲ್ಲಿ. ಇವಾಗ ಕ್ರಾಸ್ ಪಟ್ಟಿ 2.5 ಇಂಚು 3 ಇಂಚು. ಕ್ರಾಸ್ ಪಟ್ಟಿಯಲ್ಲಿ ಕ್ರಾಸ್ ಮಾಡುವಾಗ ಇಲ್ಲಿ ನಾವು 3 ಇಂಚು 3.5 ಇಂಚು ಇಟ್ಟರೆ ಆಯಿತು, ಅಥವಾ 3 ಇಂಚು ಆಗ್ತದೆ. ಇವಾಗ ಇದನ್ನು ಕಟ್ ಮಾಡುವ.
ಇವಾಗ ಬ್ಯಾಕ್ ಇತ್ತು, ಬ್ಯಾಕ್ ಪೀಸ್ ಅದರ ಮೇಲಿಟ್ಟು ಅದೇ ಅಳತೆ ಮಾಡಿದರೆ ಆಯಿತು. ಡೀಪ್ ಮಾಡಲಿಲ್ಲ ನಾನು, ನನಗೆ ಅಷ್ಟು ಇಷ್ಟ ಇಲ್ಲ ಡೀಪಾಗಿ. ಹಾಗೆ ಕಂಕುಲ 2 ಇಂಚು ಮಾತ್ರ ಇಡ್ತೇನೆ. ಅಂದರೆ ಅದರ ಪೀಸ್ ಅದರ ಒಟ್ಟಿಗೆ ಇಟ್ಟು ಬಿಟ್ಟರೆ ರೆಡಿ, ನಮಗೆ ಗೊತ್ತಾಗ್ತದೆ ಹಾಗೆ. ಈಗ ಕೈಗೆ ನೋಡಿ ಅಳತೆ ಮಾಡಿ ಆಯಿತು ಇಟ್ಟು. ಸ್ಟಿಚ್ ಮಾಡಿ ಆಯಿತು ನೋಡಿ. ಅಂದರೆ ನನಗೆ ಇದನ್ನು ಸ್ಟಿಚ್ ಮಾಡುವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ವಿಡಿಯೋ ಮಾಡಲಿಲ್ಲ ನಾನು. ಇದು ಇನ್ನೂ ರೆಡಿ ಆಗಲಿಲ್ಲ, ಉಕ್ಸೆಲ್ಲ ಇಡಬೇಕಷ್ಟೇ. ಉಕ್ಸಿಟ್ಟು ಆಮೇಲೆ ಐರನ್ ಮಾಡಿದರೆ ಕರೆಕ್ಟ್ ಆಗ್ತದೆ. ವಿಡಿಯೋ ಮಾಡಲಿಕ್ಕೆ ಆಗುವುದಿಲ್ಲ ಸ್ಟಿಚ್ ಮಾಡುವಾಗ, ನಮಗೆ ಕಷ್ಟ ಆಗ್ತದೆ, ಹಾಗಾಗಿ ನಾನು ವಿಡಿಯೋ ಮಾಡಲಿಲ್ಲ. ಹಾಗೆಯೇ ನಾನು ಇದರ ಸಾರಿಗೆ ಕೂಡ ಗೊಂಡೆಯನ್ನು ಕೂಡ ಹಾಕಿದೆ. ಅದಂದರೆ ಕಲರ್ ಒಂದೇ ಥರ ಇದೆ ಬ್ಲೌಸ್ ಮತ್ತು ಅದರ ಸೆರಗು ಕೂಡ ನೋಡಿ ಒಂದೇ ಥರ ಇದೆ. ಇದರ ಇದು ಸಾರಿ ಕಲರ್ ಪಿಂಕ್ ಕಲರ್ ಇದೆ, ಲೈಟ್ ಪಿಂಕ್ ಕಲರ್.
ಓಕೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.